ನಮಸ್ಕಾರ ವೀಕ್ಷಕರೇ, Janashakthi Media ಗೆ ಸ್ವಾಗತ. ಅದೇಕೋ ಸುಳ್ಳು ಸುದ್ದಿಗಳು ಬಹಳ ಬೇಗ ಪ್ರಸಾರವಾಗುತ್ತವೆ. ಇದೇ ರೀತಿಯಲ್ಲಿ ನಿನ್ನೆಯಿಂದ ಸುದ್ದಿ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೋಳಿ ತತ್ತಿಯಲ್ಲಿ ಕ್ಯಾನ್ಸರ್ ಅಂಶ ಪತ್ತೆ, ಆತಂಕಪಟ್ಟ ಜನತೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ಈ ವಿಷಯ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆತಂಕ ಸೃಷ್ಟಿ ಮಾಡಿದೆ. ಮೊಟ್ಟೆಗಳಲ್ಲಿ ನಿಷೇಧಿತ ಕ್ಯಾನ್ಸರ್ ಕಾರಕ ಅಂಶವಿದೆ ಎಂಬ ವದಂತಿ ಎಲ್ಲೆಡೆ ಹಬ್ಬುತ್ತಿದೆ. ಹಾಗಾದರೆ ನಿಜಕ್ಕೂ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದೆಯಾ ಎಂಬ ಪ್ರಶ್ನೆ ಈಗ ಉದ್ಭವವಾಗುತ್ತದೆ. ಕೋಳಿಗಳಲ್ಲಿ ಎರಡು ವಿಧ. ಒಂದು ಮಾಂಸದ ಕೋಳಿ ಅಂದ್ರೆ ಬಾಯ್ಲರ್ ಕೋಳಿ, ಇನ್ನೊಂದು ಮೊಟ್ಟೆ ಕೋಳಿ, ಇದನ್ನ ಲೇಯರ್ ಕೋಳಿ ಅಂತ ಕೂಡ ಕರೀತಾರೆ. ಮಾಂಸದ ಕೋಳಿಗಳನ್ನ ಐದರಿಂದ ಏಳು ವಾರದವರೆಗೆ ಬೆಳೆಸಿ ಈ ಕೋಳಿಗಳು ಸುಮಾರು ಒಂದು ಪಾಯಿಂಟ್ ಎಂಟರಿಂದ ಎರಡು ಪಾಯಿಂಟ್ ಎರಡು ಕೆಜಿ ಬಂದೊಡನೆ ಇವುಗಳನ್ನ ಮಾರಿಬಿಡ್ತಾರೆ. ಇನ್ನು ಮೊಟ್ಟೆ ನೀಡುವ ಕೋಳಿಗಳು ಹದಿನೇಳರಿಂದ ಹದಿನೆಂಟನೇ ವಾರದಲ್ಲಿ ಮೊಟ್ಟೆ ಇಡಲು ಪ್ರಾರಂಭಿಸ್ತವೆ. ಈ ಕೋಳಿಗಳನ್ನ ಎಪ್ಪತ್ತೆರಡರಿಂದ ಎಪ್ಪತ್ತೇಳು ವಾರಗಳವರೆಗೆ ಸಾಕಿ ನಂತರ ಮಾಂಸಕ್ಕಾಗಿ ಇವುಗಳನ್ನ ಉಪಯೋಗಿಸಲಾಗುತ್ತದೆ. ಕೋಳಿ ಮತ್ತು ಕೋಳಿಯ ಮೊಟ್ಟೆ ಬಗ್ಗೆ ಏನೇನು ತಪ್ಪು ಕಲ್ಪನೆಗಳಿವೆ, ಯಾಕಿಷ್ಟು ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇವೆ ಎಂಬುದರ ಕುರಿತು ಪಶುವೈದ್ಯಕೀಯ ಔಷಧಶಾಸ್ತ್ರ ಪ್ರಾಧ್ಯಾಪಕರಾದ ಡಾಕ್ಟರ್ ಎನ್ ಬಿ ಶ್ರೀಧರ್ ಹಲವು ವಿಷಯಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ಕೋಳಿಗಳ ಬಗ್ಗೆ ಇರುವ ಕೆಲವು ತಪ್ಪು ಕಲ್ಪನೆಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಮಿಥ್ಯ ಒಂದು, ಕೋಳಿಗೆ ಬೆಳವಣಿಗೆ ವೇಗವಾಗಿ ಬರಲು ಬೆಳವಣಿಗೆಯ ಹಾರ್ಮೋನು ನೀಡುತ್ತಾರೆ. ಇದು ಶುದ್ಧ ಅಸತ್ಯ. ಮಾಂಸದ ಕೋಳಿಗಳು ವೇಗವಾಗಿ ಬೆಳೆಯಲು ಉತ್ತಮ ಪೌಷ್ಟಿಕ ಆಹಾರ, ಪ್ರೋಬಯೋಟಿಕ್ಸ್ ಮತ್ತು ಕೆಲವು ಜೀವ ನಿರೋಧಕಗಳನ್ನು ನೀಡ್ತಾರೆ. ಬೆಳವಣಿಗೆಯ ಹಾರ್ಮೋನು ನೀಡುವುದರಿಂದ ಬೆಳವಣಿಗೆ ಬರೋದಿಲ್ಲ. ಹಾರ್ಮೋನು ನೀಡುವುದು ಅತ್ಯಂತ ದುಬಾರಿ. ಬೆಳವಣಿಗೆಯ ಹಾರ್ಮೋನನ್ನ ಸಹಸ್ರಾರು ಕೋಳಿಗಳಿಗೆ ನೀಡುವುದು ಕುಕ್ಕುಟ ಉದ್ಯಮದಲ್ಲಿ ಕಷ್ಟ ಸಾಧ್ಯ ವಿಚಾರ. ಬೆಳವಣಿಗೆಯ ಹಾರ್ಮೋನನ್ನ ಬಾಯಿಯ ಮೂಲಕ ನೀಡಿದಾಗ ಯಾವುದೇ ಕಾರಣಕ್ಕೂ ದೇಹಕ್ಕೆ ಸೇರೋದಿಲ್ಲ. ಚುಚ್ಚುಮದ್ದು ನೀಡುವುದು ಅಸಾಧ್ಯದ ಮಾತು. ದೇಹಕ್ಕೆ ಸೇರದ ಮೇಲೆ ಮಾಂಸದಲ್ಲಾಗಲಿ ಅಥವಾ ಮೊಟ್ಟೆಯಲ್ಲಾಗಲಿ ಬರುವ ಸಾಧ್ಯತೆಗಳೇ ಇಲ್ಲ. ಕಾರಣ, ಇವುಗಳಿಂದ ಮನುಷ್ಯನ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವ ಸಾಧ್ಯತೆಯೇ ಇಲ್ಲ. ಇನ್ನು ಮಿಥ್ಯ ಎರಡು, ಔಷಧಿಗಳ ಪಳೆಯುಳಿಕೆಗಳು ಮೊಟ್ಟೆ ಮಾಂಸದಲ್ಲಿ ಉಳಿದು ಮನುಷ್ಯರಲ್ಲಿ ತೊಂದರೆಯನ್ನುಂಟು ಮಾಡುತ್ತೆ. ಇದು ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಸತ್ಯವಲ್ಲ. ಮೊಟ್ಟೆ ಕೋಳಿಗಳಿಗೆ ವೇಗದ ಬೆಳವಣಿಗೆ ಅವಶ್ಯಕತೆ ಇಲ್ಲ. ಅವು ಮೊಟ್ಟೆ ಇಡಲು ಅವಶ್ಯಕತೆ ಇದ್ದಷ್ಟು ಆಹಾರ ನೀಡಲಾಗುತ್ತೆ. ಅವು ಯಾವುದೇ ಆಹಾರ ಔಷಧಿ ನೀಡಿದರೂ ಒಮ್ಮೆಯೇ ಎರಡು ಮೊಟ್ಟೆ ನೀಡೋದಿಲ್ಲ ಅಥವಾ ಜಾಸ್ತಿ ಮೊಟ್ಟೆ ಕೂಡ ನೀಡೋದಿಲ್ಲ. ಮೊಟ್ಟೆಗಳಲ್ಲಿ ಒಂದೊಮ್ಮೆ ಔಷಧ ಇದ್ದರೂ ಸಹ ಅದರ ಪ್ರಮಾಣ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದ್ದು ವಿಶ್ವ ಮಟ್ಟದಲ್ಲಿ ನಿಗದಿಪಡಿಸಿದ ಪ್ರತಿದಿನ ಸೇವನೆಯ ಮಿತಿಯಲ್ಲಿಯೇ ಇರುತ್ತೆ. ಮೊಟ್ಟೆಯನ್ನ ಬೇಯಿಸಿದಲ್ಲಿ ಅದು ಹೊರಟು ಹೋಗುತ್ತೆ, ಇಲ್ಲವೇ ಜಠರದ ಆಮ್ಲತೆಯಲ್ಲಿ ನಿಷ್ಕ್ರಿಯಗೊಳ್ಳುತ್ತೆ. ಕಾರಣ, ಇದು ಮನುಷ್ಯರಿಗೆ ಅಪಾಯ ತಂದ ಯಾವುದೇ ನಿದರ್ಶನಗಳು ಕೂಡ ಇಲ್ಲ.
ಇನ್ನು ಮಿಥ್ಯ ಮೂರು, ಕಂದು ಬಣ್ಣದ ಮೊಟ್ಟೆಗಳು ಮತ್ತು ನಾಟಿ ಕೋಳಿಗಳ ಮೊಟ್ಟೆಗಳು ಸಾವಯವ ಮತ್ತು ಜಾಸ್ತಿ ಪೌಷ್ಟಿಕವಾಗಿರುತ್ತೆ. ಮೊಟ್ಟೆಯ ಬಣ್ಣವು ಅದನ್ನು ಇಡುವ ಕೋಳಿಯ ಮೇಲೆ ಅವಲಂಬಿತವಾಗಿರುತ್ತೆ. ರಾಸಾಯನಿಕ ಮುಕ್ತ ಆಹಾರ ತಿಂದು ಉತ್ಪಾದನೆಯಾದ ತತ್ತಿಗಳೆಲ್ಲ ಸಾವಯವವೇ ಸರಿ. ಬಣ್ಣದಲ್ಲಿನ ವ್ಯತ್ಯಾಸ ಹೊರತುಪಡಿಸಿ ನಾಟಿ ಕೋಳಿಯ ಮೊಟ್ಟೆಯ ಪೌಷ್ಟಿಕಾಂಶಕ್ಕೂ ಮತ್ತು ಹೈಬ್ರಿಡ್ ಕೋಳಿ ಮೊಟ್ಟೆಯ ಪೌಷ್ಟಿಕಾಂಶಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಬದಲಾಗಿ ನಾಟಿ ಕೋಳಿಯ ಮೊಟ್ಟೆ ಜಾಸ್ತಿ ದುಬಾರಿ ಮತ್ತು ತೂಕ ಕಡಿಮೆ. ಮಿಥ್ಯ ನಾಲ್ಕು, ಹಸಿ ಮೊಟ್ಟೆ ಬೇಯಿಸಿದ ಮೊಟ್ಟೆಗಿಂತ ಜಾಸ್ತಿ ಪೌಷ್ಟಿಕ. ಹಸಿ ಮೊಟ್ಟೆ ಬೇಯಿಸಿದ ಮೊಟ್ಟೆಗಿಂತ ಜಾಸ್ತಿ ಪೌಷ್ಟಿಕವಲ್ಲ, ಬದಲಾಗಿ ಅದರಿಂದ ಸಾಲ್ಮೊನೆಲ್ಲಾ ಇತ್ಯಾದಿ ಕಾಯಿಲೆಗಳು ಹರಡುವ ಸಾಧ್ಯತೆ ಇದೆ. ಮೊಟ್ಟೆಯನ್ನ ಬೇಯಿಸುವುದರಿಂದ ಬ್ಯಾಕ್ಟೀರಿಯಾಗಳು ನಾಶವಾಗಿ ಪ್ರೋಟೀನ್ಗಳು ಸುಲಭವಾಗಿ ಜೀರ್ಣವಾಗುತ್ತೆ. ಮಿಥ್ಯ ಐದು, ಮೊಟ್ಟೆಗಳಿಗೆ ಜೀವವಿದೆ ಮತ್ತು ಅದನ್ನು ತಿನ್ನುವುದು ಪ್ರಾಣಿ ಹತ್ಯೆ ಮಾಡಿದಂತೆ. ಮೊಟ್ಟೆಯನ್ನ ಕೋಳಿಗಳು ಇಡೀ ವರ್ಷ ಗಂಡು ಕೋಳಿಯ ಸಂಪರ್ಕ ಇಲ್ಲದಿದ್ರೂ ಸಹ ಇಡುತ್ತಲೇ ಇರುತ್ತೆ. ಕಾರಣ, ಮೊಟ್ಟೆ ಏಕಕೋಶವನ್ನ ಹೊಂದಿದ್ದು ಇದಕ್ಕೆ ಜೀವ ಇರೋದಿಲ್ಲ ಮತ್ತು ಇದನ್ನ ತಿನ್ನುವುದು ಸಹ ಜೀವಹತ್ಯೆಯಲ್ಲ. ಮಿಥ್ಯ ಆರು, ಮೊಟ್ಟೆಯನ್ನ ತಿನ್ನುವುದರಿಂದ ದೇಹದ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಹೃದಯದ ತೊಂದರೆ ಜಾಸ್ತಿಯಾಗುತ್ತೆ. ಮೊಟ್ಟೆಯನ್ನ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು ಜಾಸ್ತಿಯಾಗೋದಿಲ್ಲ. ಮನುಷ್ಯನ ದೇಹಕ್ಕೆ ಒಂದಿಷ್ಟು ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಅವಶ್ಯ. ಮೊಟ್ಟೆ ತಿನ್ನೋದ್ರಿಂದ ಜಾಸ್ತಿ ಕೊಲೆಸ್ಟ್ರಾಲ್ ನೀಡಿದ ಹಾಗಾಗುವುದಿಲ್ಲ, ಅದನ್ನ ದೇಹವೇ ಉತ್ಪಾದಿಸುತ್ತೆ. ಕೊಲೆಸ್ಟ್ರಾಲ್ ಅಂಶ ಇರದ ಆಹಾರವನ್ನ ಸೇವಿಸಿದ್ರೂ ಸಹ ಕೊಲೆಸ್ಟ್ರಾಲ್ ಉತ್ಪಾದನೆಯಾಗಿ ಹೃದಯದ ತೊಂದರೆಯಾದ ನಿದರ್ಶನಗಳು ಸಾಕಷ್ಟಿವೆ. ಮಿಥ್ಯ ಏಳು, ಮೊಟ್ಟೆಯ ಕವಚ ಹೊಟ್ಟೆಗೆ ಹೋದರೆ ಪ್ರಾಣಕ್ಕೆ ಅಪಾಯ. ಮೊಟ್ಟೆಯ ಗಟ್ಟಿಯಾದ ಕವಚ ಹೊಟ್ಟೆಗೆ ಹೋಗುವುದು ಆಗಾಗ್ಗೆ ಸಾಮಾನ್ಯ ಮತ್ತು ಇದರಿಂದ ಯಾವುದೇ ತೊಂದರೆ ಇಲ್ಲ. ಮಿಥ್ಯ ಎಂಟು, ಗಂಡು ಮತ್ತು ಹೆಣ್ಣು ಕೋಳಿಗಳ ಸಂಪರ್ಕದಿಂದ ಫಲ ಹೊಂದಿದ ಮೊಟ್ಟೆ ಬಹಳ ಪೌಷ್ಟಿಕ. ಫಲ ಹೊಂದಿದ ಅಥವಾ ಫಲ ಹೊಂದಿರದ ಮೊಟ್ಟೆಗಳ ಪೌಷ್ಟಿಕಾಂಶಗಳಲ್ಲಿ ಒಂದಿಷ್ಟು ಕೂಡ ವ್ಯತ್ಯಾಸ ಇಲ್ಲ. ಫಲ ಹೊಂದಿದ ಅಥವಾ ಫಲ ಹೊಂದಿರದ ಮೊಟ್ಟೆಗಳ ಪೌಷ್ಟಿಕಾಂಶಗಳಲ್ಲಿ ಒಂದಿಷ್ಟು ವ್ಯತ್ಯಾಸ ಇಲ್ಲ. ಫಲ ಹೊಂದಿದ ಮೊಟ್ಟೆಗೆ ಕಾವು ನೀಡಿದರೆ ಮರಿ ಹೊರಬರುತ್ತದೆ ಅಷ್ಟೇ. ಮಿಥ್ಯ ಒಂಬತ್ತು, ಬೇಸಿಗೆಯಲ್ಲಿ ಮೊಟ್ಟೆ ಸೇವಿಸಿದರೆ ದೇಹಕ್ಕೆ ಬಹಳ ಹೀಟ್ ಆಗುತ್ತೆ. ಹೀಟ್ ಆಗುತ್ತದೆ, ಉಷ್ಣವಾಗುತ್ತೆ ಅಥವಾ ಗರಮಿಯಾಗುತ್ತೆ ಎಂಬುದೇ ಒಂದು ದೊಡ್ಡ ತಪ್ಪು ಕಲ್ಪನೆಯಾಗಿದೆ. ಮೊಟ್ಟೆ ಮತ್ತು ಕೆಲವೊಂದು ಔಷಧಿ ಅಥವಾ ತರಕಾರಿ ಸೇವಿಸಿದರೆ ಹೀಟ್ ಆಗುತ್ತೆ ಎಂಬುದು ತಪ್ಪು ಕಲ್ಪನೆ. ಕೆಲವೊಂದು ಆಹಾರ ಔಷಧಿ ಸೇವಿಸಿದಾಗ ಜಠರದಲ್ಲಿ ಆಮ್ಲತೆ ಜಾಸ್ತಿಯಾಗಿ ಕಸಿವಿಸಿಯಾಗಬಹುದು. ಇದನ್ನ ಹೀಟ್ ಎಂದು ಕರೆದರೆ ಇದಕ್ಕೂ ಹೀಟಿಗೂ ಯಾವುದೇ ಸಂಬಂಧವಿಲ್ಲ. ಮಿಥ್ಯ ಹತ್ತು, ಜಾಸ್ತಿ ಮೊಟ್ಟೆ ಸೇವಿಸಿದರೆ ಮಕ್ಕಳಾಗಲು ತೊಂದರೆ ಇದೆ. ಇದೆಲ್ಲ ಶುದ್ಧ ಸುಳ್ಳು ವೀಕ್ಷಕರೇ. ಅಸಲಿನಲ್ಲಿ ತತ್ತಿಯ ಮೂಲಕ ಪ್ರೋಟೀನ್ ಸೇವಿಸಿದರೆ ಪ್ರಜನನ ಕ್ರಿಯೆ ಜಾಸ್ತಿಯಾಗಬಹುದೇ ಹೊರತು ಪುರುಷತ್ವಕ್ಕೂ ಯಾವುದೇ ತೊಂದರೆ ಇಲ್ಲ.
ಈ ರೀತಿಯ ಸುದ್ದಿಗಳನ್ನು ನಂಬದೆ ವೈಜ್ಞಾನಿಕ ಆಧಾರದಲ್ಲಿ ಎಲ್ಲವನ್ನೂ ಪರೀಕ್ಷಿಸುವುದು ಉತ್ತಮ. ದೊಡ್ಡವರು ಹೇಳಿದ ಮಾತ್ರಕ್ಕೆ ಅಥವಾ ಮಾಧ್ಯಮಗಳಲ್ಲಿ ಬಂದ ಮಾತ್ರಕ್ಕೆ ಸುಳ್ಳು ಸತ್ಯವಾಗುವುದಿಲ್ಲ. ಆದರೆ ಈ ಕಾಲದ ಸಾಮಾಜಿಕ ಜಾಲತಾಣಗಳಲ್ಲಿ ಸಹಸ್ರಾರು ಸುದ್ದಿಗಳು ಹರಿದಾಡ್ತಲೇ ಇರ್ತವೆ. ಈ ಸುದ್ದಿಗಳಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ ಎಂಬುದನ್ನು ತಿಳಿಯುವ ಮತ್ತು ಅದನ್ನು ತಜ್ಞರ ಮೂಲಕ ಸತ್ಯದ ಹೊರಗೆ ಹಚ್ಚುವ ತಾಳ್ಮೆ ಅಗತ್ಯ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಾ ಇದ್ದೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.